R C B ಹದಿನೆಂಟು ವರ್ಷದ ನಂತರ ಕಪ್ ಗೆದ್ದಾಯ್ತು. ಸಂಭ್ರಮದ ವೇಳೆ ಯಾರದ್ದೋ ತಪ್ಪಿಗೆ ಹನ್ನೊಂದು ಜೀವಗಳು ಬಲಿಯಾಯಿತು. ಇದು ಕಪ್ ಗೆದ್ದ ಸಂಭ್ರಮ ಹೆಚ್ಚು ದಿನ ಉಳಿಯದಂತೆ ಮಾಡಿದ್ದು ಆಯಿತು. ಆದರೆ ನಾವಿವತ್ತು ಹೇಳೋಕೆ ಹೊರಟಿರೋದು ಫೈನಲ್ ಪಂದ್ಯದ ದಿನದಲ್ಲಿ ನಡೆದ ಇಂಪಾರ್ಟೆಂಟ್ ಘಟನೆಯೊಂದರ ಕುರಿತು. ಒಂದು ಕಾಲದಲ್ಲಿ ಇಂಗ್ಲೆಂಡ್ ಇಡೀ ವಿಶ್ವವನ್ನ ಆಳಿದ ದೇಶ, ಸೂರ್ಯ ಮುಳುಗದ ಸಾಮ್ರಾಜ್ಯ ಎನ್ನಿಸಿಕೊಂಡ ನಾಡು. ಇಲ್ಲಿನ ಪ್ರಧಾನಿಗೆ ಅವರದ್ದೇ ಆದ ತೂಕ ಇರುತ್ತದೆ. ಒಂದು ಬಾರಿ ಅಲ್ಲಿನ ಪ್ರಧಾನಿಯಾದ ನಂತರ ಮಾಜಿಯಾದರೂ ಆ ವ್ಯಕ್ತಿ ಆ ಹುದ್ದೆಯ ಘನತೆಗೆ ತಕ್ಕಂತೆ ನಡೆದುಕೊಳ್ಳಬೇಕು. ಆದರೆ ಐಪಿಎಲ್ ಫೈನಲ್ ಪಂದ್ಯದಲ್ಲಿ ಇಂಗ್ಲೆಂಡಿನ ಮಾಜಿ ಪ್ರಧಾನಿ, ಭಾರತೀಯ ಬೆಂಗಳೂರು ಅಳಿಯ RISHI SUNAK ನಡೆದುಕೊಂಡ ರೀತಿ ಇಂಗ್ಲೆಂಡಿನ ಪ್ರಧಾನಿ ಹುದ್ದೆಯ ಘಟನೆಗೆ ತಕ್ಕುದಾಗಿತ್ತ ಅನ್ನೋ ಪ್ರಶ್ನೆ ಎದ್ದಿದೆ. ಅಂದು ಪಂದ್ಯ ನೋಡಲು ಪತ್ನಿ ಜೊತೆಗೆ ಸ್ಟೇಡಿಯಂಗೆ RISHI SUNAK ಬಂದಿದ್ದರು. ಅವರು ಪಂಜಾಬ್ನ ಒಂದೊಂದು ವಿಕೆಟ್ ಬಿದ್ದಾಗಲೂ ಕುಣಿದಾಡಿದರು. ಅವರ ಈ ಖುಷಿಯನ್ನ ನೋಡಿ ಪಕ್ಕದಲ್ಲಿದ್ದ ಜೈ ಶಾ ಕೂಡ ಒಂದು ಕ್ಷಣ ಗಾಬರಿಯಾದರು. ಗೆಲುವಿನ ನಂತರ RISHI SUNAK Virat ಕೊಹ್ಲಿಯನ್ನ ತಬ್ಬಿ ಮುದ್ದಾಡಿದರು. Caribbean Chris Gayle RISHI SUNAK ಹೆಗಲ ಮೇಲೆ ಕೈಯಿಟ್ಟು ಫೋಟೋಗೆ ಫೋಸ್ ಕೊಟ್ಟರು. ಕಪ್ ಗೆದ್ದು ಕುಣಿಯುತ್ತಿದ್ದ ಆಟಗಾರರ ಬಳಿ ದೂರದಿಂದ ನಿಂತು ಸೆಲ್ಫಿಯನ್ನ ಕೂಡ ತೆಗೆದುಕೊಂಡರು. ಪ್ರತಿ ವ್ಯಕ್ತಿಗೂ ತನ್ನದೇ ಆದ ವೈಯಕ್ತಿಕ ಆಸಕ್ತಿ, ಜೀವನ ಖುಷಿ ಇರುತ್ತದೆ. ಹೀಗಾಗಿ RISHI SUNAK ಮಾಡಿದ್ದು ತಪ್ಪೇನು ಎನ್ನುವ ವಾದವೂ ಇದೆ. ಜೊತೆಗೆ ಕರ್ನಾಟಕದ ಅಳಿಯ, ಹೀಗಾಗಿ ರಾಜ್ಯದ ಬೆಂಗಳೂರು ತಂಡಕ್ಕೆ ಬೆಂಬಲ ನೀಡಿದ್ದು ಸರಿ. ಮಡದಿ ಬೆಂಗಳೂರಿನವದಾದ್ದರಿಂದ ಈ ಖುಷಿಯನ್ನ ಅವರು ಅನುಭವಿಸಿದ್ದಾರೆ ಎಂದು ಹೇಳಲಾಗುತ್ತಿದೆ. ಆದರೆ ಒಬ್ಬ ಮಾಜಿ ಪ್ರಧಾನಿಯಾಗಿ ನಡೆದುಕೊಂಡ ಕೆಲವು ರೀತಿಗಳು ಸರಿಯಲ್ಲ. ಎಷ್ಟೇ ದೊಡ್ಡ ಆಟಗಾರನಾಗಲಿ ಕ್ರಿಸ್ ಗೇಲ್ ಒಬ್ಬ ಮಾಜಿ ಪ್ರಧಾನಿಯ ಹೆಗಲ ಮೇಲೆ ಕೈ ಹಾಕಿದ್ದು ಸರಿಯಲ್ಲ. ಆಟಗಾರರ ಸಂಭ್ರಮವನ್ನ ಚಿಕ್ಕ ಮಕ್ಕಳಂತೆ ಸೆಲ್ಫಿ ತೆಗೆದಿದ್ದು ಕೂಡ ಅವರ ಘನತೆಗೆ ತಕ್ಕುದಲ್ಲ. ಖುಷಿ ಪಡುವ ಭರದಲ್ಲಿ ಅವರ ಕೆಲ ನಡೆ ತಪ್ಪು ಎನ್ನುವುದು ವಾದ. ಇದು ಎಷ್ಟು ಸರಿಯೋ ತಪ್ಪೋ ಒಟ್ಟಾರೆ ಈ ವಿಚಾರದಲ್ಲಿ ಚರ್ಚೆ ನಡೆಯುತ್ತಿರುವುದಂತೂ ಸತ್ಯ. ಪ್ರಧಾನಿಯಾಗಿದ್ದ ಮಾತ್ರಕ್ಕೆ ಇದೆಲ್ಲ ಮಾಡಲೇಬಾರ್ದ, ಒಂದು ಹುದ್ದೆಯ ಘಟನೆಯನ್ನ ಉಳಿಸುವಂತೆ ನಡೆದುಕೊಳ್ಳಬೇಕಿತ್ತ ಎಂಬುದೆಲ್ಲ ಅವರವರ ವಿವೇಚನೆಗಳಿಗೆ ಬಿಟ್ಟ ವಿಚಾರ. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಈ ಸುದ್ದಿ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಬೆಂಬಲಿಸಿ.